ನಮಸ್ತೆ ವೀಕ್ಷಕರೇ, ಇಂದು ಹಾವೇರಿ ಜಿಲ್ಲೆ ಶಿಗ್ಗಾಂವಿ ಎಂಬತ್ಮೂರನೇ ವಿಧಾನಸಭಾ ಕ್ಷೇತ್ರದಲ್ಲಿ ನ್ಯೂಸ್ ಫಾರ್ಟಿ ತ್ರೀ ಇಂಡಿಯಾ ತಂಡ ಭೇಟಿ ಮಾಡಿದೆ. ನ್ಯೂಸ್ ಫಾರ್ಟಿ ತ್ರೀ ಇಂಡಿಯಾ ತಂಡ ಭೇಟಿ ಮಾಡಿರ್ತಕ್ಕಂಥ ವಿಶೇಷತೆ, ಭೇಟಿ ಮಾಡಿರ್ತಕ್ಕಂಥ ಮೂಲ ಅಜೆಂಡಾ, ಮುಂಬರ್ತಾ ಇರುವಂಥ ಉಪಚುನಾವಣೆಯಲ್ಲಿ ಕಳೆದ ವಿಧಾನಸಭೆ ಚುನಾವಣೆಯಲ್ಲಿ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಸೈಯದ್ ಅಜ್ಜಂಪೀರ್ ಖಾದ್ರಿ ಅವರಿಗೆ ಟಿಕೆಟ್ ವಂಚಿತಗೊಂಡಿದ್ರು. ಆದರೂ ಅವರು ಸ್ವತಂತ್ರ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಲಿಲ್ಲ. ಈ ಬಾರಿ ಕೂಡ ಮತ್ತೆ ನಾನು ಸ್ಪರ್ಧೆ ಮಾಡಬೇಕು. ಉಪಚುನಾವಣೆ ಇದು ಯಾಕೆ ಬಂದಿದೆ ಅಂದ್ರೆ, ಇಲ್ಲಿಯ ಹಾಲಿ ಶಾಸಕರಾಗಿರ್ತಕ್ಕಂಥ ಮಾಜಿ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಬಸವರಾಜ ಬೊಮ್ಮಾಯಿ ಅವರು ಹಾವೇರಿ ಗದಗ ಲೋಕಸಭಾ ಕ್ಷೇತ್ರದಿಂದ ಸ್ಪರ್ಧೆ ಮಾಡಿದ್ರು. ಆ ಕಾರಣದಿಂದ ಸಂಸದರಾಗಿ ಆಯ್ಕೆಯಾದರು. ಇಲ್ಲಿ ಉಪಚುನಾವಣೆ ಬರುವಂತ ಸಾಧ್ಯತೆಗಳನ್ನು ಬಂದು ಇವತ್ತು ನಮ್ಮ ಜೊತೆ ಕುರುಬ ಮಲ್ಲೂರು ಗ್ರಾಮ ಪಂಚಾಯಿತಿಯ ಮಾಜಿ ಸದಸ್ಯರು, ಮಾಜಿ ಉಪಾಧ್ಯಕ್ಷರು ನಮ್ಮ ಜೊತೆ ಇದ್ದಾರೆ. ಬನ್ನಿ, ಈ ಉಪಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಯಾವ ರೀತಿ ಇವರು ಬೆಂಬಲ ಸಹ ಕೊಡಬಹುದು ಅಥವಾ ಇವರ ನೆಚ್ಚಿನ ನಾಯಕರು ಯಾರಂತ ಇದ್ದಾರೆ ಕಾಂಗ್ರೆಸ್ನಲ್ಲಿ ಅಂತ ಅವರಿಂದ ತಿಳಿದುಕೊಳ್ಳೋಣ. ಈ ವಿಷಯಗಳ ಬಗ್ಗೆ ಇವರು ಯಾವ ರೀತಿ ಮಾತನಾಡ್ತಾರೆ ಅವರಿಂದ ತಿಳಿದುಕೊಳ್ಳೋಣ. ಬನ್ನಿ ವೀಕ್ಷಕರೇ. ಸರ್ ನಮಸ್ತೆ.
ನಮಸ್ಕಾರ.
ಆ, ತಮ್ಮ ಹೆಸರು?
ಮಹಾಲಿಂಗಪ್ಪ ಕುಂಬಾರ.
ಮಲ್ಲಿಂಗಪ್ಪ ಕುಮಾರ್. ಯಾವ ಗ್ರಾಮ ಪಂಚಾಯತಿ ತಾವು?
ಕುರುಬರಮಲ್ಲೂರು ಗ್ರಾಮ ಪಂಚಾಯತಿ.
ಕುರುಬರು ಮಲ್ಲೂರು ಗ್ರಾಮ ಪಂಚಾಯತಿ ತಾವು ಸದಸ್ಯರು ಮತ್ತು ಮಾಜಿ ಉಪಾಧ್ಯಕ್ಷರಾಗಿದ್ದೀರಿ.
ಮಾಜಿ.
ಈಗ ಉಪಚುನಾವಣೆ ಬಂದಿದೆ, ಮೊನ್ನೆ ಕೂಡ ಉಪಚುನಾವಣೆ ಬಂದಿದೆ. ಈ ಉಪಚುನಾವಣೆಯಲ್ಲಿ ಮೊನ್ನೆ ಲೋಕಸಭೆ ಚುನಾವಣೆ ಮುಗಿತು, ಈಗ ಉಪಚುನಾವಣೆ ಹತ್ತತ್ರದಲ್ಲಿ ಬರ್ತಾ ಇದೆ. ಈ ಉಪಚುನಾವಣೆ ಬಗ್ಗೆ ನಿಮ್ಮ ಒಂದು ಅಭಿಪ್ರಾಯ ಏನಿದೆ ಸರ್? ಯಾರು ಆಯ್ಕೆ ಆಗಬೇಕು ನಿಮ್ಮ ಪ್ರಕಾರದಿಂದ ಆಯ್ಕೆ?
ವಿಧಾನಸಭಾ ಉಪಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದಿಂದ ಸನ್ಮಾನ್ಯ ಅಜ್ಜಂಪೀರ್ ಖಾದ್ರಿ ಸಾಹೇಬರು ಈ ಸರಿ ಕಾಂಗ್ರೆಸ್ ಪಕ್ಷದಿಂದ ಅವರಿಗೆ ನೂರಕ್ಕೆ ನೂರು ಟಿಕೆಟ್ ಸಿಗ್ತೈತಿ. ಇಲ್ಲೇ ಅವರು ಜಯ ಬಾರಿಸ್ತಾರೆ. ಈ ಸರಿ ಉಪಚುನಾವಣೆಯಲ್ಲಿ ಜಯ ಬಾರಿಸಿ ವಿಧಾನಸಭಾ ವಿಧಾನಸೌಧಕ್ಕೆ ಹೋಗ್ತಾರೆ.
ಸರ್, ಕಳೆದ ಬಾರಿ ಇಪ್ಪತ್ತ್ ಮೂರರಲ್ಲಿ ಯಾಕೆ ಟಿಕೆಟ್ ಕೊಡ್ಲಿಲ್ಲ ಸರ್ ಅವರಿಗೆ?
ಅದು ರಾಜಕೀಯ ರಾಜಕೀಯವಾಗಿ ಸಾಹೇಬರಿಗೆ ಅಲ್ಲಿ ಟಿಕೆಟ್ ಸಿಗಲಿಲ್ಲ. ಇಲ್ಲಿ ಪ್ರಬಲ ಅಭ್ಯರ್ಥಿ ಇರೋದರಿಂದ ಏನೋ ಸ್ವಲ್ಪ ಹೈಕಮಾಂಡ್ ಹೊಂದಾಣಿಕೆಯಾಗಿ ಸಾಹೇಬ್ರಿಗೆ ಟಿಕೆಟ್ ಸಿಗಲಿಲ್ಲ. ಖಾದ್ರಿ ಸಾಹೇಬ್ರಿಗೆ ಟಿಕೆಟ್ ಸಿಕ್ಕಿತ್ತಂದ್ರೆ ಈ ಸರಿ ಮೊನ್ನೆ ಕಳೆದ ಬಾರಿ ಎರಡು ಸಾವಿರದ ಇಪ್ಪತ್ತ್ಮೂರೊಳಗೆ ಅವರ ಶಾಸಕರಾಗ್ತಿದ್ದರು.
ಸರ್, ನಾಲ್ಕು ಬಾರಿ ಇವರು ಪರಾಜಿತರಾದರೂ ಕೂಡ ಕಾಂಗ್ರೆಸ್ ಪಕ್ಷಕ್ಕೆ ಯಾಕೆ ಜಯವಾಗ್ತಾ ಇರ್ಲಿಲ್ಲ? ಅಜ್ಜಂಪೀರ್ ಖಾದ್ರಿ ಅವ್ರನ್ನೇ ನಾಲ್ಕು ಬಾರಿ ಕೊಡ್ತಾ ಇದ್ರು, ಯಾಕೆ ಜಯವಾಗ್ತಾ ಇರ್ಲಿಲ್ಲ?
ಅಲ್ಪ ಮತಗಳಿಂದ ಖಾದ್ರಿ ಸಾಹೇಬರು ಸೋತಾರ. ಅವು ಕೆಲವೊಂದಿಷ್ಟು ಮಂದಿ ನಮ್ಮ ಪಕ್ಷದವರ ಅವ್ರಿಗೆ ಹಿನ್ನಡೆ ಮಾಡಿ ಒಳ ಒಪ್ಪಂದ ಮಾಡಿಕೊಂಡು ಖಾದ್ರಿ ಸಾಹೇಬರಿಗೆ ಸೋಲಿಸಿದರು. ಆದ್ರೆ ಅವರ ಸೋಲು ಅಲ್ಲದು, ಅವರು ಅವ್ರನ್ನ ಸೋಲ್ಸಕ್ಕೆ ಯಾರಿಗೇ ಆಗ್ತಿರ್ಲಿಲ್ಲ. ಆದ್ರೆ ಬ ಹಣೆ ಬರ ಸ್ವಲ್ಪ ಚಲೋ ಇಲ್ಲ. ಅದು ನಮ್ಮೆಲ್ಲೆಲ್ಲ ಕೆಲವೊಂದಿಷ್ಟು ನಮ್ಮ ಪಕ್ಷದ ಕಾರ್ಯಕರ್ತರು ಒಳ ಒಪ್ಪಂದ ಮಾಡ್ಕೊಂಡು ಸ್ವಲ್ಪ ಸೋಲಿಸಿ.
ಸರಿ, ಈ ಬಾರಿ ಮಹಿಳೆಗೆ ಅವಕಾಶ ಕೊಡ್ಬೇಕಂತೇಳಿ ಒಂದ್ ಕಡೆ ರಾಜೇಶ್ವರಿ ಪಾಟೀಲು, ಪ್ರೇಮಾ ಪಾಟೀಲು, ಮತ್ತೆ ಹಾವೇರಿಯವರು, ಬ್ಯಾಡಗಿಯವರು ಅಂತ ಒಂದು ಹೆಸರುಗಳನ್ನು ಕೂಡ ಬರ್ತಾ ಇದೆ. ಒಬ್ಬರು ಬ- ಮತ್ತೆ ಯಾರು ಹುಬ್ಳಿಯವರು ಕೂಡ ಅಂತ ಹೇಳಿ ಹೆಸರು ಬರ್ತಾ ಇದೆ. ಈ ಹೆಸರು ಬರೋದ್ರಿಂದ ಕ್ಷೇತ್ರದಲ್ಲಿ ಆ ಬದಲಾವಣೆ ಹಾದಿ ಹೋದ್ರೆ ಏನಾಗುತ್ತೆ? ಮೈನಾರಿಟಿಗೆ ಕೊಡೋದಕ್ಕಿಂತ ಒಂದು ಬೇರೆ ಕಾಸ್ಟ್ನವರಿಗೆ, ಅದರ್ ಕಾಸ್ಟ್ನವರಿಗೆ ಕೊಟ್ಟರೆ ಯಾವ ರೀತಿ ಆಗುತ್ತೆ?
ನಮ್ಮದು ಶಿಗ್ಗಾಂವ್ ಸವಣೂರು ಮೈನಾರಿಟಿ ಕ್ಷೇತ್ರ ಐತಿ. ಮೈನಾರಿಟಿ ಕ್ಷೇತ್ರ ಮೈನಾರಿಟಿ ಜನ ಜಾಸ್ತಿ ಇರೋದ್ರಿಂದ ಮೈನಾರಿಟಿ ಕ್ಷೇತ್ರಕ್ಕನ ಇಲ್ಲೇ ಟಿಕೆಟ್ ಸಿಗ್ತೈತಿ. ಅದು ನಮ್ಮ ಅಜ್ಜಂಪೀರ್ ಖಾದ್ರಿ ಸಾಹೇಬರಿಗೆ ಟಿಕೆಟ್ ಸಿಗ್ತೈತಿ. ಭಾಳ ಮಂದಿ ಕೇಳ್ತಾರ, ಈಗ ನಾವು ಟಿಕೆಟ್ ಕೇಳಿದ್ವಿ ಅಂದ್ರೆ ಮುಂದೆ ನಮ್ಗೆ ಏನರ ಪಕ್ಷದೊಳಗೆ ಅವಕಾಶ ಸಿಗ್ತೈತಿ ಅಂತ ಸ್ವಲ್ಪ ಕೆಲವೊಂದಿಷ್ಟು ಮಂದಿ ಟಿಕೆಟ್ ನಮಗೆ ಸಿಗ್ತೈತಿ ನಮಗೆ ಸಿಗ್ತೈತಿ ಅಂತ ಹೇಳ್ತಾರೆ. ಆದ್ರೆ ಖಾದ್ರಿ ಸಾಹೇಬ್ರಿಗೆ ಬಿಟ್ರೆ ಯಾರಿಗೇ ಟಿಕೆಟ್ ಸಿಗಂಗಿಲ್ಲ. ಕಾಂಗ್ರೆಸ್ಗೆ ಕಾಂಗ್ರೆಸ್ನಿಂದ ಉಪಚುನಾವಣೆಗೆ ಅವ್ರಿಗೆ ಟಿಕೆಟ್ ಸಿಗ್ತೈತಿ.
ಗೆ ಖಾದ್ರಿ ಅಜ್ಜಂಪೀರ್ ಖಾದ್ರಿ ಅವರಿಗೆ ಅವಕಾಶ ಕೊಟ್ಟರೆ ಗೆಲುವು ಎಷ್ಟು ಖಚಿತ?
ನೂರಕ್ಕೆ ನೂರು ಗೆಲುವು ಖಚಿತ ಐತಿ ಇಲ್ಲಿ.
ಎಷ್ಟು ಅಂತರದಿಂದ ಗೆಲ್ಲಬಹುದು?
ಸುಮಾರು ಒಂದು ಇಪ್ಪತ್ತು ಇಪ್ಪತ್ತೈದು ಸಾವಿರ ಅಂತರಿಂದ ಗೆಲ್ತಾರೆ ಸಾಹೇಬ್ರ.
ಯಾಕಂದ್ರೆ ಈ ಬಾರಿ ಬೊಮ್ಮಾಯಿ ಅವರು ಇಲ್ಲ ಅಂತೇಳಿ ಆ ಲೀಡಿಂದ ಗೆಲ್ಬಹುದಾ?
ಒಂದು ಲಕ್ಷಕ್ಕಿಂತ ಹೆಚ್ಚು ಮತಗಳನ್ನು ಪಡೆದು ಈ ಸರಿ ವಿಧಾನಸಭಾ ಮೆಟ್ಟಲ್ಲಿ ಇರ್ತಾರೆ ನಮ್ಮ ಖಾದ್ರಿ ಸಾಹೇಬ್ರಿ.
Thank you. ಕೊನೆಯದಾಗಿ ಶಿಗ್ಗಾಂವಿ ಸವಣೂರು ಬಂಕಾಪುರ ಎಂಬತ್ಮೂರನೇ ವಿಧಾನಸಭಾ ಕ್ಷೇತ್ರ ಮತ ಬಾಂಧವರಿಗೆ ನಮ್ಮ ನ್ಯೂಸ್ ಫಾರ್ಟಿ ತ್ರೀ ಇಂಡಿಯಾ ಮುಖಾಂತರ ಏನ್ ಹೇಳಿಕ್ಕೆ ಇಷ್ಟಪಡ್ತೀರ ನೀವು?
ಬಹಳ ದಿನಗಳಿಂದ ಎಲ್ಲ ಬಡ ಜನ ಕೊಟ್ಟಾಗ ಅಡ್ಡಾಡಿ ಸಾಹೇಬರು ಕೆಲಸ ಮಾಡ್ಯಾರ. ಈ ಸರಿ ಖಾದ್ರಿ ಸಾಹೇಬರಿಗೆ ಟಿಕೆಟ್ ಸಿಗೋದು ನೂರಕ್ಕೆ ನೂರ ಖಚಿತ ಐತಿ. ಎಲ್ಲರೂ ಕೂಡಿ ಖಾದ್ರಿ ಸಾಹೇಬ್ರನ್ನ ನಮ್ಮ ಕ್ಷೇತ್ರದ ಮನೆ ಮಗ ಇದ್ದಂಗೆ ಖಾದ್ರಿ ಸಾಹೇಬರು. ಎಲ್ಲರೂ ಕೊಟ್ಟಾಗನು ಒಡನಾಟ ಚಲೋ ಐತಿ. ಅವ್ರು ಗೆಲ್ಲಿಸಿ ಎಲ್ಲ ಬಡ ಕುಟುಂಬದವ್ರು, ಕ ಕೂಲಿ ಕಾರ್ಮಿಕರು ಎಲ್ಲ ಕೆಲಸ ಮಾಡೋಕ್ಕೆ ಅನುಕೂಲ ಮಾಡಿಕೊಡ್ಬೇಕಂತ ಅವ್ರನ್ನೆಲ್ಲ ನಾನು ವಿನಂತಿಸ್ಕೊಳ್ತೀನಿ.
ಸರಿ, ಇದು ಸೋಮಣ್ಣ ಬೇವಿನ ಮರದವರಾಗಿರ್ಲಿ, ಯಾಸಿರ್ ಖಾನ್ ಪಠಾಣ್ ಅವರಾಗಿರ್ಲಿ, ಮೊಹಮ್ಮದ್ ಗೌಸ್ ಗುಲ್ಮಿ ಅವರಾಗಿರ್ಲಿ, I G ಸ ಶಾಕೀರ್ ಸನದಿ ಅವರಾಗಿರ್ಲಿ, ಮೈನಾರಿಟಿಯಲ್ಲಿ ಸುಮಾರು ಜನ ರೇಸ್ನಲ್ಲಿ ಇದ್ದಾರೆ. ಖಾದ್ರಿ ಅವರಿಗೆ ಯಾಕೆ ಕೊಡಬೇಕು? ನಾಲ್ಕು ಬಾರಿ ಸೋತಿದ್ದಾರೆ, ಈಗ ಎರಡನೇ ಬಾರಿಗೆ ಮತ್ತೊಬ್ಬರಿಗೆ ಕೊಟ್ಟರೆ ಅವಕಾಶ ಆಗೋದಿಲ್ಲ. ಮತ್ತೆ ಸೊ ಯಾಸಿರ್ ಖಾನ್ ಪಠಾಣ್ ಅವ್ರಿಗೆ ಕೊಟ್ಟರೆ ಗೆಲುವು ಈಸಿ ಆಗೋದಿಲ್ಲ.
ಇಲ್ಲೇ ಖಾದ್ರಿ ಸಾಹೇಬ್ರು ಇದ್ರನ್ನ ಕಾಂಗ್ರೆಸ್ ಗೆಲ್ತೈತ್ರಿ. ಯಾಕಂದ್ರೆ ಅವರೆಲ್ಲ ನಿರಂತರ ಎಲ್ಲ ದಿನ ಬೆಳಗ್ಗೆ ಹರಿದ್ರೆ ಬೆಳಗಿನಿಂದ ಸಾಯಂಕಾಲ ಮಟನು ಎಲ್ಲ ಜನದ ಕೂಡ ಕೆಲಸ ಮಾಡ್ತಾರೆ.
ಮತ್ತೆ ನಾಲ್ಕು ಬಾರಿ ಯಾಕೆ ಗೆಲ್ಲಿಲ್ಲ ಖಾದ್ರಿ ಸಾಹೇಬರು?
ಇಲ್ಲೇ ಪ್ರಬಲ candidate, B J P candidate ಪ್ರಬಲ ಇರೋದ್ರಿಂದ ಸ್ವಲ್ಪ ಅಂತರದೊಳಗೆ ಸೋತಾರ. ಅವ್ರೇನು ಭಾಳ ದೊಡ್ಡ ಅಂತರದಿಂದ ಸೋತಿಲ್ಲ, ಅವ್ರು ಸ್ವಲ್ಪ ಅಂತರದಿಂದ ಸೋತಾರ. ಆದ್ರೆ ಈ ಸರಿ ನೂರಕ್ಕೆ ನೂರರಷ್ಟು ಗ್ಯಾರಂಟಿ ಶಾಸಕರಾಗ್ತಾರಂತ ನಾನು ಹೇಳ್ತೀನಿ.
Thank you sir, ತುಂಬಾ ಧನ್ಯವಾದಗಳು ಎಷ್ಟೊತ್ತವರೆಗೆ ನಮ್ಮ ಜೊತೆ ಮಾತನಾಡೋದಕ್ಕೆ. ವೀಕ್ಷಕರೇ ಗಮನಿಸಿದ್ರೆ ಎಷ್ಟೊತ್ತು ಮಾತನಾಡಿರ್ತಕ್ಕಂಥ ಕುರುಬಮಲ್ಲೂರು ಗ್ರಾಮ ಪಂಚಾಯತಿಯ ಸದಸ್ಯರು ಮತ್ತು ಗ್ರಾಮ ಪಂಚಾಯತಿಯ ಮಾಜಿ ಉಪಾಧ್ಯಕ್ಷರಾಗಿ ಈ ಬಾರಿ ಕಳೆದ ಬಾರಿಯೇ ನಮಗೆ ಅಜ್ಜಂಪೀರ್ ಖಾದ್ರಿ ಅವರಿಗೆ ಟಿಕೆಟ್ ಅವಕಾಶ ಸಿಕ್ಕಿದ್ರೆ ನಮ್ಮ ಗೆಲುವು ಖಚಿತ ಇತ್ತು. ಅದೇ ಕೆಲವೊಂದಿಷ್ಟು ಕಾರಣದಿಂದ, ಒಳ ಒಪ್ಪಂದದಿಂದ ಮತ್ತು ಕೆಲವೊಂದಿಷ್ಟು ಅಸಮಾಧಾನದಿಂದ ಮತ್ತು ಕೆಲವೊಂದಿಷ್ಟು ಟೀಕೆ ಟಿಪ್ಪಣಿಯಿಂದ ನಮಗೆ ಅವಕಾಶ ಸಿಗಲಿಲ್ಲ. ಈ ಬಾರಿನೂ ಕೂಡ ನಮಗೆ ಅವಕಾಶ ಸಿಕ್ಕರೆ ನೂರಕ್ಕೂ ನೂರು ಸತ್ಯ, ಒಂದು ಲಕ್ಷ ಮತವನ್ನು ನಾವು ಪಡೆದುಕೊಳ್ಳೋದು ಖಚಿತ.
ಐವತ್ತರಿಂದ ಅರವತ್ತು ಸಾವಿರ ಮತ ಅಂತರದಿಂದ ನಾವು ಗೆಲುವನ್ನು ಸಾಧಿಸೇ ಸಾಧಿಸುತ್ತೇವೆ. ಇದು ಮೈನಾರಿಟಿ ಅನ್ನೋದಕ್ಕಿಂತ ಇಲ್ಲಿ ಅಜ್ಜಂ ಸೈಯದ್ ಅಜ್ಜಂಪೀರ್ ಖಾದ್ರಿಯವರು ಮನೆ ಮಗನಾಗಿ ಜಾತಿ ಭೇದ ಮಾಡದಂತೆ ಇವರು ಗುರುಸ್ಥಾನದಲ್ಲಿ ಇದ್ದಂಥವ್ರು, ಗುರುಸ್ಥಾನದಲ್ಲಿ ಇದ್ದರೂ ಕೂಡ ಯಾರಿಗೂ ಕೈ ಮುಗಿಯೋದಕ್ಕೆ, ಕಾಲು ಬೀಳೋದಕ್ಕೆ ಇವರು ಹಿಂದೇಟು ಹಾಕೋದಿಲ್ಲ. ನಾ ಗುರುವಾಗಿ ಆಶೀರ್ವಾದ ಮಾಡುವವನು, ನಾನು ಕಾಲು ಬೀಳಬಾರ್ದು ಅಂತಲ್ಲ. ಇವರು ಆ ಸಂದರ್ಭ ಬಂದ್ರೆ, ಆ ಪೊಸಿಷನ್ ಬಂದ್ರೆ ಮತದಾರರ ಪರವಾಗಿ ನಾ ಯಾರಿಗಾದ್ರೂ ಕಾಲು ಬೀಳ್ತೇನೆ, ಮತದಾರರ ಪರವಾಗಿ ನಾ ಏನು ಮಾಡ್ಲಿಕ್ಕೂ ಸಿದ್ಧ ಅಂತೇಳಿ ಈ ವಿಶೇಷವನ್ನು ತಿಳಿಸಿರ್ತಕ್ಕಂಥ ಮತ್ತು ಅವ್ರ ಪರವಾಗಿ ಇದ್ದಿರ್ತಕ್ಕಂಥ ಮತದಾರರ ಜೊತೆಯಲ್ಲೂ ಕೂಡ ಇದ್ದಿರ್ತಕ್ಕಂಥ ನಮ್ಮ ಸೈಯದ್ ಅಜ್ಜಂಪೀರ್ ಖಾದ್ರಿ ಅವರಿಗೆ ಟಿಕೆಟ್ ಸಿಗಬೇಕಂತೇಳಿ ವಿಶ್ವಾಸ ವ್ಯಕ್ತಪಡಿಸ್ತಾರಂತ ಮಾಲಿಂಗಪ್ಪ ನಿಂಗಪ್ಪ ನೀಲಪ್ಪ ಕುರುಬೂರ್ ಅವರ ಕುಂಬಾರ್ ಅವರ ವಿಚಾರಗಳನ್ನು ಮತ್ತೆ ಭೇಟಿ ಆಗ್ತೇನೆ.
ನೀಲಪ್ಪ ಕುಂಬಾರ.
ಅಲ್ಲಿವರೆಗೆ ನೋಡ್ತಾ ಇರಿ ನ್ಯೂಸ್ ಫಾರ್ಟಿ ತ್ರೀ ಇಂಡಿಯಾ. ಜೈ ಹಿಂದ್.